ಇದು ಮನೆಯಲ್ಲೇ ಮಾಡಿರೋಂಥ ಪ್ಲಮ್ ಕೇಕು ಇಲ್ಲಾಂದರೆ ಫ್ರೂಟ್ ಕೇಕ್ ಅಂತಲೂ ಹೇಳ್ಬೋದು. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಹೆಲ್ತಿಯಾಗೂ ಇರುತ್ತೆ ಮನೇಲಿ ಮಾಡಿದ್ರೆ. ಇಲ್ಲಿ 3 ಆರೆಂಜ್ ತೊಗೊಂಡಿದ್ದೀನಿ. 3 ಆರೆಂಜಲ್ಲಿ ಜ್ಯೂಸ್ ತೆಗೆದು ರೆಡಿ ಮಾಡ್ಕೊಳ್ತೀನಿ ಜ್ಯೂಸನ್ನ. ಟೆಟ್ರಾ ಪ್ಯಾಕಲ್ಲಿ ಬರೋ ಜ್ಯೂಸ್ ಬೇಕಾದರೂ ತೊಗೊಬೋದು, ಆರೆಂಜ್ ಜ್ಯೂಸನ್ನ. ಇದೆಲ್ಲ ಡ್ರೈ ಫ್ರೂಟ್ಸು. ಇದು ಖರ್ಜೂರನ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇದು ಚೆರ್ರೀಸು, ಇದು ಟೂಟಿ ಫ್ರೂಟಿ 3 ಕಲರು ಇದೆ. ಇದು ದ್ರಾಕ್ಷಿ ಬ್ರೌನ್ ಕಲರ್ದು, ಇದು ಕಪ್ಪು ದ್ರಾಕ್ಷಿ. ಈ ಕಪ್ಪು ದ್ರಾಕ್ಷಿ ಹಾಕಿದ್ರೇ ಪ್ಲಮ್ ಕೇಕಿಗೆ ಚೆನ್ನಾಗಿರೋದು. ಇದು ಗೋಡಂಬಿ, ಇದು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅಕ್ರೋಟು, ಇದು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಆರೆಂಜ್ ಜ್ಯೂಸಲ್ಲಿ ಫ್ರೂಟ್ಸ್ ಎಲ್ಲ ಹಾಕಿ ಒಂದಿನ ನೆನೆಸಿಡಬೇಕು. ಇವಾಗ ಟೂಟಿ ಫ್ರೂಟಿ ಹಾಕ್ಕೊಳ್ತಾ ಇದ್ದೀನಿ. ಈ ಟೂಟಿ ಫ್ರೂಟಿ ಬೇಕಂದರೆ ಸ್ವಲ್ಪ ತೊಳೆದು ಹಾಕ್ಕೋಬೋದು. ಈ ಚೆರೀಸನ್ನು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಖರ್ಜೂರನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಡ್ರೈ ಫ್ರೂಟ್ ಎಲ್ಲ ಒಂದಿನ ನೆಂದರೆ ಕೇಕ್ ಚೆನ್ನಾಗಿ ಬರ್ತದೆ ಸಾಫ್ಟಾಗಿ. ಇಲ್ಲಾಂದರೆ ಮಿನಿಮಮ್ಮು ಒಂದು 4ರಿಂದ 5 ಅವರ್ ಆದ್ರೂ ನೆನಿಬೇಕು. ಒಂದು 3 ಟೇಬಲ್ ಸ್ಪೂನು ಬೆಲ್ಲದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ನೀರು ಹಾಕ್ಕೊಂಡು ಈ ಬೆಲ್ಲನ ಕರಗಿಸ್ಕೋಬೇಕು. ಇದು ಜಾಸ್ತಿ ಏನು ಪಾಕದ ಥರ ಆಗೋದು ಬೇಡ, ಇದು ಬೆಲ್ಲ ಕರಗಿದ್ರೆ ಸಾಕು. ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಈ ಥರ ಡಾರ್ಕ್ ಕಲರ್ ಇದೆ. ಇದು ಚೆನ್ನಾಗಿರುತ್ತೆ. ಇದು ಕೇಕ್ ಎಲ್ಲನೂ ಕಲರ್ ಚೆನ್ನಾಗಿ ಬರ್ತದೆ ಕೇಕಲ್ಲಿ. ನೋಡಿ, ಇಷ್ಟು ಕರಗಿದ್ರೆ ಸಾಕು. ಇವಾಗ ಈ ಡ್ರೈ ಫ್ರೂಟ್ಸ್ಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ನೆಂದಿದೆ ಒಂದಿನ ಬಿಟ್ಟಿರೋದ್ರಿಂದ. ಇವಾಗ ಈ ಬೆಲ್ಲದ್ದು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಬ್ಯಾಟರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು 1 ಕಪ್ ಗೋಧಿ ಹಿಟ್ಟು ತೊಗೊಂಡಿರೋದು. ಇದು 150 ಗ್ರಾಮ್ ಅಷ್ಟಿದೆ ಗೋಧಿ ಹಿಟ್ಟು. ಇದನ್ನು ಜರಡಿ ಇಟ್ಕೊಳ್ಬೇಕು. ಇದಕ್ಕೆ ಒಂದು 50 ಗ್ರಾಮಷ್ಟು ಮಿಲ್ಕ್ ಪೌಡ್ರ್ ಸೇರಿಸ್ತಾ ಇದ್ದೀನಿ. ಮೈದಾದಲ್ಲಿ ಮಾಡಿದ್ರೆ ಮಿಲ್ಕ್ ಪೌಡ್ರ್ ಏನು ಹಾಕೋದು ಬೇಡ. ಇದು ಶುಂಠಿ ಪೌಡ್ರು, ಇದು ಚಕ್ಕೆ ಪೌಡ್ರು, ಸ್ವಲ್ಪ ಜಾಕಾಯಿ ಇದು, ಇದ್ರ ಪೌಡ್ರನ್ನು ಸೇರಿಸ್ಕೊಳ್ತೀನಿ. ಇದನ್ನೆಲ್ಲ ಜರಡೆ ಇಟ್ಕೋಬೇಕು. ಇದು ಬೇಕಿಂಗ್ ಪೌಡ್ರು, ಇದು ಬೇಕಿಂಗ್ ಸೋಡಾ, ಎರಡನ್ನೂ ಹಾಕ್ಕೋಬೇಕು. ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ ಎರಡನ್ನೂ ಹಾಕ್ಕೋಬೇಕು. ಇದು 1 ಕಪ್ ಹಾಲು, ಗೋಧಿ ಹಿಟ್ಟು ತೊಗೊಂಡಿರೋ ಕಪ್ಪಲ್ಲೇ 1 ಕಪ್ ತೊಗೊಂಡಿದ್ದೀನಿ ಹಾಲನ್ನ. ಅರ್ಧ ಕಪ್ಪಷ್ಟು ಮೊಸರು. ಇದನ್ನೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೊಂದು 75 ಗ್ರಾಮಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆನ ಕರಗಿಸ್ಕೊಂಡಿರೋದು. ನೀವು ಬೇಕಾದರೆ ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಹೆಲ್ತಿಯಾಗಿರಬೇಕು ಅಂದರೆ ಬೆಣ್ಣೆ ಹಾಕ್ಕೋಬೋದು. ಇದು ಗೋಧಿ ಹಿಟ್ಟನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿಕೊಂಡು ಇನ್ನೂ ಸ್ವಲ್ಪ ಹಾಲು ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು ಗೋಧಿ ಹಿಟ್ಟಿಗೆ. ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದಕ್ಕೆ.
ಇವಾಗ ಈ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ಕೊಳ್ಳೋಣ. ಈ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇ ಥರ ಮಿಕ್ಸ್ ಮಾಡಬೇಕು ಯಾವಾಗಲೂ ಕೇಕ್ನ ಒಂದೇ ಡೈರೆಕ್ಷನಲ್ಲಿ. ಇವಾಗ ಕೇಕ್ದು ಟಿನ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಟರ್ ಪೇಪರ್, ಇದು ರೌಂಡಾಗಿ ಕಟ್ ಮಾಡಿಕೊಂಡು ಕೆಳಗಡೆ ಹಾಕ್ಕೊಂಡು ಈ ಥರ ರೌಂಡ್ ಸುತ್ತಲೂ ಹಾಕ್ಕೊಳ್ತಾ ಇದ್ದೀನಿ. ಇದು ಕೋಕೋ ಪೌಡ್ರ್, ಇದು ಒಂದೆರಡು ಸ್ಪೂನಷ್ಟು ಕೋಕೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಕೇಕಿಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಬೋದು. ಇಲ್ಲಿ ನಾನು ಸಾಲ್ಟ್ ಇರೋ ಬಟರ್ ಹಾಕಿರೋದ್ರಿಂದ ಉಪ್ಪು ಹಾಕ್ಕೊಂಡಿಲ್ಲ. ಇದು ಈನೋ ಪೌಡ್ರ್. ಇದು ಈನೋ ಇಲ್ಲ ಅಂದರೆ ವೈಟ್ ವೆನಿಗರ್ ಬರ್ತದೆ, ಅದನ್ನು ಸೇರಿಸ್ಕೋಬೇಕು. ನೋಡಿ, ಈ ಥರನೇ ಕೇಕನ್ನು ಮಿಕ್ಸ್ ಮಾಡಬೇಕು ಯಾವಾಗಲೂ. ಈ ಥರ ರೌಂಡ್ ತೊಗೊಂಡು ಸೆಂಟ್ರಲ್ಲಿ ಕಟ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಬ್ಯಾಟರ್ ಎಲ್ಲ ರೆಡಿ ಆಗಿದೆ. ಈ ಕೇಕ್ ಮೋಲ್ಡ್ಗೆ ಹಾಕ್ಕೊಳ್ಳೋಣ. ಈ ಥರ ಬಟರ್ ಪೇಪರ್ ಇಲ್ಲ ಅಂದರೆ ಕೆಳಗಡೆ ಸ್ವಲ್ಪ ಆಯಿಲೋ ಇಲ್ಲಾಂದರೆ ತುಪ್ಪ ಹಚ್ಚಿ ಅದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಉದುರಿಸ್ಕೊಂಡು ಹಾಕ್ಕೋಬೋದು. ಇದು ಈ ಥರ ಒಂದು ಎರಡು ಸರಿ ಟ್ಯಾಪ್ ಮಾಡಿಕೊಂಡು ಮೇಲೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಈ ಪ್ಲಮ್ ಕೇಕ್ ಮಾಡಬೇಕು ಅಂದರೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರೋದು. ಇವಾಗ ಒಂದು ಕುಕ್ಕರ್ ತೊಗೊಂಡು ಅದೊಂದು 10 ನಿಮಿಷ ಮುಂಚೆನೇ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಪ್ರೀ ಹೀಟ್ ಮಾಡಿಕೊಂಡು. ಅದರೊಳಗಡೆ ಒಂದು ಸ್ಟ್ಯಾಂಡ್ ಹಾಕ್ಕೊಂಡಿದ್ದೀನಿ ನೋಡಿ ಈ ಥರದ್ದು. ಇವಾಗ ಈ ಕೇಕ್ ಟಿನ್ನನ್ನು ಅದರೊಳಗಡೆ ಇಟ್ಕೋಬೇಕು. ಈ ಕುಕ್ಕರ್ನ ಒಂದು 10 ನಿಮಿಷ ಮುಂಚೆನೇ ಸ್ಟವ್ ಮೇಲೆ ಇಟ್ಟು ಬಿಸಿಯಾಗಿರಬೇಕು. ಇವಾಗ ನೋಡಿ, ಅದು ಇಟ್ಟಾದಮೇಲೆ ಗ್ಯಾಸ್ಕೆಟ್ಟು ತೆಗಿಬೇಕು. ಲಿಡ್ ಮುಚ್ಚಬೇಕಂದ್ರೆ ಮೇಲೆ ವಿಷಿಲ್ ಹಾಕಬಾರ್ದು. ಇವಾಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು 40ರಿಂದ 50 ನಿಮಿಷ ಬೇಯಬೇಕು. ಈ ಪ್ಲಮ್ ಕೇಕೆಲ್ಲ ಸ್ವಲ್ಪ ತುಂಬ ಟೈಮ್ ತಗೊಳ್ತದೆ ಬೇಯೋಕ್ಕೆ. ನೋಡಿ, ಇವಾಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೊಂದು ಸರಿ ಈ ಥರ ಒಂದು ಸ್ಟಿಕ್ಕೋ ಇಲ್ಲಾಂದರೆ ಒಂದು ಚಾಕುನೋ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು. ಅದು ಬೆಂದಿಲ್ಲ ಅಂದರೆ ಸ್ವಲ್ಪ ಎಲ್ಲ ಅಂಟ್ಕೊಳ್ಳುತ್ತೆ ಅದಕ್ಕೆ. ಅವಾಗಿನ್ನೂ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೋದು. ಇವಾಗ ಇದು ಕರೆಕ್ಟಾಗಿ ಬೆಂದಿದೆ, ತೆಗಿತಾ ಇದ್ದೀನಿ. ಈ ಕೇಕ್ ಬೇಯಿಸ್ಬೇಕಾದ್ರೆ ಫಸ್ಟೇನೇ 10 ನಿಮಿಷ ಹೀಟ್ ಮಾಡ್ಕೊಂಡಿರಬೇಕು ಕುಕ್ಕರ್ನ. ಅದಾದಮೇಲೆ ಫುಲ್ ಕಡಿಮೆ ಉರಿಯಲ್ಲಿ 40ರಿಂದ 50 ನಿಮಿಷ ಬೇಯಿಸ್ಕೋಬೇಕು. ಉರಿ ಜಾಸ್ತಿ ಇರಬಾರ್ದು. ಸ್ವಲ್ಪ ಟ್ಯಾಪ್ ಮಾಡಿಕೊಂಡು ಇವಾಗ ಈ ಮೋಲ್ಡ್ ತೆಗಿತಾ ಇದ್ದೀನಿ. ಇವಾಗ ಬಟರ್ ಪೇಪರನ್ನು ನೋಡಿ ತೆಗಿಬೇಕು. ನೋಡಿ, ಎಲ್ಲ ಕೆಳಗಡೆನೂ ಅಷ್ಟೇ ಎಷ್ಟು ನೀಟಾಗಿ ಬೆಂದಿದೆ ಕರೆಕ್ಟಾಗಿ. ಇವಾಗ ಇದನ್ನು ಉಲ್ಟಾ ಮಾಡಿಕೊಂಡು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಈ ಸುತ್ತು ಇರೋ ಪೇಪರನ್ನು ತೆಗಿತಾ ಇದ್ದೀನಿ.
ತುಂಬ ಸಾಫ್ಟಾಗಿ ಸ್ಪಂಜಿಯಾಗಿ ಚೆನ್ನಾಗಿ ಬಂದಿದೆ ಕೇಕು. ಇದಕ್ಕೆ ನಾವು ಮೈದಾ ಹಾಕಿಲ್ಲ, ಸಕ್ಕರೆನೂ ಹಾಕಿಲ್ಲ. ಸ್ವೀಟ್ಗೆ ಅಂತ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿರೋದಷ್ಟೇ. ಇದು ಖರ್ಜೂರ ಹಾಕಿರೋದ್ರಿಂದನೂ ಇದು ಸ್ವೀಟ್ ಕರೆಕ್ಟಾಗಿರ್ತದೆ. ಇವಾಗೆಲ್ಲ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ. ಇದು 150 ಗ್ರಾಮ್ ಗೋಧಿ ಹಿಟ್ಟು ಹಾಕಿರೋದ್ರಿಂದ 1 kg ಎಷ್ಟು ಬಂದಿದೆ ಇದು ಅಥವಾ ಕೇಕ್ ವೆಯ್ಟು. ಇದು ನಾನು ಚೆಕ್ ಮಾಡಿ ನೋಡಿದ್ದೀನಿ, ಇದು 1 kg ಎಷ್ಟಿದೆ ಇದು ನೋಡಿ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ ಅಂತ, ಅಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.